ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ ನೋಡಿ, ಎಷ್ಟು ಸುಂದರವಾದ ಚೆಂಡು ಹೂವು, ಡೇರೆ ಹೂವು, ಹಾಗೆಯೇ ಡೇರೆ ಗಿಡಗಳನ್ನು ನೋಡಿ ತುಂಬಾ ಚೆನ್ನಾಗಿದೆ. ಇವೆಲ್ಲ ಹಳ್ಳಿಯಲ್ಲಿ ಇದ್ದಂಥ ಹೂವಿನ ಗಿಡಗಳು, ಹಳ್ಳಿ ಮನೆಯಲ್ಲಿ. ಹಾಗೆಯೇ ನೋಡಿ, ಇದು ಸ್ಟ್ರಾಬೆರಿ. ಇದು ನಾನು ಕೂಡ ಅತ್ತೆ ಹತ್ರ ಒಂದು ಸ್ಟ್ರಾಬೆರಿ ಗಿಡವನ್ನು ತೊಗೊಂಡು ಬಂದಿದ್ದೀನಿ, ಇಲ್ಲೂ ಕೂಡ ನೆಡೋದಿಕ್ಕೆ ಅಂತ. ಹಾಗೆಯೇ ಪುದೀನ, ಇದು ಕೂಡ ಸ್ಟ್ರಾಬೆರಿ. ಇದನ್ನ ಅವರು ಒಂದೇ ಗಿಡನ ಕಟ್ ಮಾಡಿ ಕಟ್ ಮಾಡಿ 2-3 ಗಿಡನ ಬೆಳೆಸ್ಕೊಂಡಿದ್ದಾರೆ. ಹಾಗೆ ಸೇವಂತಿಗೆ ನೋಡಿ, 2-3 ಥರ ಸೇವಂತಿಗೆ ಇದೆ, 3-4 ಕಲರಲ್ಲಿದೆ. ಇದು ಕೆಂಪು ಹರಿವೆ. ಇದನ್ನು ಈ ಟೈಮಲ್ಲಿ ಬೆಳೆಸಿದರೆ ತುಂಬಾ ಚೆನ್ನಾಗಾಗತ್ತೆ. ಹಾಗೆಯೇ ಇದು ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಕಾಬಾಳೆ, ತುಂಬ ಚೆನ್ನಾಗಿದೆ ಈ ಕಲರು. ಇದು ಹಾಲು ಸೋರೆಕಾಯಿ, ಹಲ್ವಾ ಮಾಡೋದಕ್ಕೆ, ಪಾಯಸ ಮಾಡೋದಕ್ಕೆ, ಪಲ್ಯ ಇದಕ್ಕೆಲ್ಲ ಬಳಸ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ ಅದು. ಇದು ಕೆಂಪು ಹರುವೆ, ಅಲ್ಲಿ ತುಂಬ ಬೆಳೆಸಿದ್ದಾರೆ ಕೆಂಪು ಹರುವೆಯನ್ನು. ಅದು ಪಲ್ಯ, ಗೊಜ್ಜು, ಸಾಂಬಾರು ಎಲ್ಲಕ್ಕೂ ಚೆನ್ನಾಗಿರುತ್ತೆ. ಇದು ನೋಡಿ ಟೊಮೆಟೊ ಕಾಯಿ, ಇದು ಭಾಳಷ್ಟು ಟೊಮೆಟೊ ಕಾಯಿ ಆಗಿದೆ ಇಲ್ಲಿ ನೋಡಿ. ಒಂದೇ ಗಿಡದಲ್ಲಿ ಎಷ್ಟೊಂದು ಕಾಯಿಗಳನ್ನು ಬಿಟ್ಕೊಂಡಿದೆ, ತುಂಬಾ ಚೆನ್ನಾಗಿದೆ. ಸಪೋರ್ಟಿಗೆ ಕೂಡ ಕೊಟ್ಟಿದ್ದಾರೆ, ಯಾಕೆಂದರೆ ಕಾಯಿ ತುಂಬ ಆದಾಗ ಗಿಡ ಬಿದ್ದು ಹೋಗ್ಬಿಡತ್ತೆ, ಮುರಿದೋಗ್ಬಿಡತ್ತೆ, ಕಟ್ಟಾಗ್ಬಿಡತ್ತೆ. ಅದಕ್ಕೆ ಹಾಗಲಬಳ್ಳಿ, ಗುಲಾಬಿ ಹೂವು, ತುಂಬೆ ಹೂವು, ಶುಂಠಿ, ಹಾಗೆಯೇ ಗೌರಿ ಹೂವು. ಗೌರಿ ಹೂವಲ್ಲಿ ಕಲರ್ ಕಲರ್ ಇದೆ. ಇದಕ್ಕೆ ಸೋಣೆ ಹೂವು ಅಂತ ಕೂಡ ಹೇಳ್ತಾರೆ. ಹಾಗೆಯೇ ನೋಡಿ ಇಲ್ಲಿ ಸೇವಂತಿಗೆ, ಕುಂಬಳಬಳ್ಳಿ, ಇದು ಕೂಡ ಗೌರಿ ಹೂವೇ. ಮತ್ತು ಇದು ಸೂಜಿ ಮೆಣಸಿನಕಾಯಿ. ಹೆಚ್ಚಾಗಿ ಊರ ಕಡೆ ಎಲ್ಲ ಸೂಜಿ ಮೆಣಸಿನಕಾಯಿನೇ ಅಡುಗೆಗೆ ಬಳಸೋದು, ತುಂಬ ಒಳ್ಳೆಯದಂತ ಹೇಳಿಬಿಟ್ಟು. ಅದು ಹೀಟ್ ಕೂಡ ಆಗಲ್ಲ, ತಂಪು ಅಂತ ಹೇಳ್ತಾರೆ. ಗುಲಾಬಿ ಹೂವು, ಹಾಗೆಯೇ ಇದು ಕೂಡ ಗೌರಿ ಹೂವು, ಡಬಲ್ ಕಲರ್ ಇದು ನೋಡಿ, ತುಂಬ ಚೆನ್ನಾಗಿದೆ ಇದು. ಇದನ್ನ ಯಾವ ಥರ ಕೇರ್ ಮಾಡೋದು ಅನ್ನೋದನ್ನು ಹೇಳಿ ಅಂತ ಕೇಳಿದ್ದಾರೆ, ಅದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಇದಕ್ಕೆ ಭಾಳಷ್ಟು ಕಾಯಿಗಳು ಬಿಟ್ಕೊಂಡಿದೆ. ಈ ಕಾಯಿ ನೋಡಿ ದೊಡ್ಡದಾಗಿದ್ದರೆ ಮುಟ್ಟಿದ ತಕ್ಷಣ ಓಪನ್ ಆಗಿಬಿಡುತ್ತೆ ಇದು ಈ ಥರ. ಅದ್ರ ಒಳಗಡೆ ಬೀಜಗಳಿರುತ್ತೆ ನೋಡಿ, ಚಿಕ್ಕ ಚಿಕ್ಕ ಬೀಜಗಳಿರುತ್ತೆ. ಈ ಹರವೆ ಬೀಜ ಇವೆಲ್ಲ ಇರುತ್ತಲ್ಲ, ಅದೇ ಥರ ಬ್ಲ್ಯಾಕ್ ಕಲರಲ್ಲಿ ಚಿಕ್ಕ ಚಿಕ್ಕ ಬೀಜಗಳಿರುತ್ತೆ ಇದಕ್ಕೆ.
ಹೂವು ನೋಡಿ, ಚಿಕ್ಕ ಚಿಕ್ಕ ಗುಲಾಬಿ ಹೂಗಳನ್ನು ನೋಡ್ದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಹೂವು. ಹಾಗೆಯೇ ಪೈನಾಪಲ್ ಇದೆ, ಲಿಂಬು ಗಿಡ ಇದೆ, ಇದು ಚೆಂಡು ಹೂವು. ಇದು ನೋಡಿ ಉದ್ದುದ್ದ ಬೀನ್ಸ್, ಇದು ಪಲ್ಯ ಎಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ರದ್ದು ಸಾಂಬಾರು ಹಾಕ್ಬಿಟ್ಟು ಪಲ್ಯ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸಾಂಬಾರಿಗೆ ಕೂಡ ಬಳಸ್ಬೋದು ಇದನ್ನು. ನೋಡಿ, ಇದಕ್ಕೆ ಈ ಥರ ಚಪ್ರವನ್ನು ಹಾಕ್ಕೊಟ್ಟಿದ್ದಾರೆ. ಬಳ್ಳಿ ಆಗಿರೋದ್ರಿಂದ ಇದು ಬಳ್ಳಿ ಹಬ್ಕೊಂಡು ಹೋಗೋದಿಕ್ಕೆ ಅಂತ ಈ ಥರ ಚಪ್ರನ ಹಾಕ್ಕೊಟ್ಟಿದ್ದಾರೆ. ಅದಕ್ಕೆ ಸಪೋರ್ಟಿವ್ ಆಗಿ ಕೊಡಲೇಬೇಕಲ್ವ ಬಳ್ಳಿಗೆ ಏನಾದರೂ ಒಂದನ್ನು. ಆನಂತರ ಇದು ನೋಡಿ ಬೆಂಡೆ ಗಿಡ, ಬೆಂಡೆ ಹೂವು ಹಾಕ್ಕೊಂಡಿದೆ, ಬೆಂಡೆಕಾಯಿ ಕೂಡ ಹಾಕ್ಕೊಂಡಿದೆ. ಈ ಹರವೆ ಚಿಕ್ಕ ಚಿಕ್ಕ ಸಸಿಗಳನ್ನೆಲ್ಲ ನೋಡಿ ಎಲ್ಲ ಬೇರೆ ಬೇರೆ ಕಡೆ ನೆಟ್ಟಿದ್ದಾರೆ, ಗೊಬ್ಬರ ಹಾಕ್ಕೊಟ್ಬಿಟ್ಟು. ಇದು ದೊಡ್ಡದಾಗತ್ತೆ, ಇದು ಮುರಿದಂಗೆ ಮತ್ತೆ ಚಿಗುರ್ಕೊಂಡು ಬರುತ್ತೆ. ಹಾಗೆಯೇ ಇದು ಮೂಲಂಗಿ ಸಸಿಗಳು ನೋಡಿ. ಈ ಟೈಮಲ್ಲಿ ಮೂಲಂಗಿ, ಹರವೆ ಈ ಥರ ತರಕಾರಿಗಳನ್ನೆಲ್ಲ ಬೆಳೆಸಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನವಲ್ಕೋಲಿರ್ಬೋದು, ಎಲ್ಲ ತರಕಾರಿಯನ್ನು ಬೆಳೆಸೋದಕ್ಕೆ ಇದು ಒಳ್ಳೆ ಟೈಮು. ನೋಡಿ ಮೂಲಂಗಿ ಆಗಿದೆ, ಇದು ಕಿತ್ತೋದಕ್ಕೆ ಬಂದಿದೆ. ಈ ಥರ ಮೂಲಂಗಿ ಮೇಲಕ್ಕೆ ಬಂದಾಗ ನೋಡಿದ್ರೇ ಗೊತ್ತಾಗತ್ತೆ ಬೆಳೆದಿರೋದು. ಇದನ್ನು ಕಿತ್ಬಿಟ್ಟು ಅಡುಗೆಗೆ ಬಳಸೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಉದ್ದ ಇದೆ ಮೂಲಂಗಿ, ನೋಡಿ ಎಷ್ಟು ಉದ್ದ ಆಗಿದೆ. ಅತ್ತೆ ಕೀಳ್ತಾ ಇದ್ದಾರೆ ಮೂಲಂಗಿಯನ್ನು, ಸಾಂಬಾರು ಮಾಡೋದಕ್ಕೆ ಅಂತ ಮೂಲಂಗಿಯನ್ನು ಕೀಳ್ತಾ ಇದ್ದಾರೆ. ಇದು ನೋಡಿ ಕುಂಬಳಕಾಯಿ, ಬೂದುಗುಂಬಳಕಾಯಿ. ಇದಕ್ಕೂ ಕೂಡ ಸಪೋರ್ಟಿವ್ ಕೊಡಲೇಬೇಕು, ಎಲ್ಲ ಬಳ್ಳಿಗಳಿಗೂ ಕೂಡ ಸಪೋರ್ಟಿವ್ ಆಗಿ ಕೊಡಲೇಬೇಕಾಗತ್ತೆ. ಹಾಗೆ ಇದು ಡೇರೆ ಗಿಡಗಳು ನೋಡಿ, ಎಷ್ಟೊಂದು ಡೇರೆ ಗಿಡಗಳಿದೆ. ಇದು ಕೂಡ ಉದ್ದ ಆಗ್ತಾ ಹೋದಂಗೆ ಬಾಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇದಕ್ಕೂ ಕೂಡ ಸಪೋರ್ಟಿವ್ ಕೊಡಲೇಬೇಕಾಗತ್ತೆ. ಇದು ಚೆಂಡು ಹೂವು, ತುಂಬಾ ಚೆನ್ನಾಗಿದೆ ನೋಡಿ ಈ ಕಲರು. ಇದು ಸೇವಂತಿಗೆ, ಪುಟ್ಟ ಪುಟ್ಟ ಸೇವಂತಿಗೆ ಹೂಗಳಾಗತ್ತೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇವೆಲ್ಲ ನೀರು ಸೋಣೆ ನೋಡಿ, ಬಹಳಷ್ಟು ನೀರು ಸೋಣೆ ಇದೆ. ಹಾಗೆಯೇ ದಾಸವಾಳಗಳು, ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ದಾಸವಾಳಗಳು. ಹಾಗೆಯೇ ಈ ಗುಲಾಬಿ ಹೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ದೊಡ್ಡ ದೊಡ್ಡ ದಾಸವಾಳ ಇದು. ಚಳಿಗಾಲದಲ್ಲಿ ದಾಸವಾಳಗಳೆಲ್ಲ ಹೆಚ್ಚಾಗಿ ಎಲೆಗಳ ಉದುರಿಸ್ಕೊಂಡ್ಬಿಟ್ಟು ಕಡ್ಡಿ ಥರ ಆಗಿಬಿಡತ್ತೆ. ದೊಡ್ಡ ದೊಡ್ಡ ದಾಸವಾಳ ಗಿಡಗಳೆಲ್ಲ ಇರುತ್ತಲ್ಲ ಅವು. ಇಲ್ಲಿ ನೋಡಿ ಟೊಮೆಟೊ ಕಾಯಿ ಆಗಿದೆ. ಈ ಗುಲಾಬಿ ಹೂ ನೋಡಿ ಎಷ್ಟು ಚಿಕ್ಕದಾಗಿದೆ. ಇದು ಕೂಡ ಗೌರಿ ಹೂವು, ನೀರು ಸೋಣೆ, ಈ ದಾಸವಾಳ ನೋಡಿ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ತುಂಬ ಖುಷಿ ಅನಿಸುತ್ತೆ ಈ ಥರ ಹೂಗಳನ್ನು ನೋಡೋದಕ್ಕೆ ಅಲ್ವಾ. ಈ ಟೈಮಲ್ಲಿ ತರಕಾರಿಯನ್ನು ಬೆಳೆಯೋದಾದರೆ ಇದು ರೈಟ್ ಟೈಮ್ ಇದು. ನೀವು ಯಾವುದೇ ತರಕಾರಿಯನ್ನು ಕೂಡ ಈ ಟೈಮಲ್ಲಿ ಬೆಳೆಸ್ಬೋದು, ಬೀಜವನ್ನು ಹಾಕ್ಬೋದು ಈ ಟೈಮಲ್ಲಿ.
ಕುಂಬಳಕಾಯಿ ಇರ್ಬೋದು, ಕುಂಬಳಕಾಯಿ, ಹರವೆ ಸೊಪ್ಪು, ಬಸಳೆ ಸೊಪ್ಪು, ಮೂಲಂಗಿ, ನೌಲ್ಕೋಲು ಇವೆಲ್ಲ ನಾನು ಕೂಡ ತುಂಬ ಬೀಜಗಳನ್ನು ತೊಗೊಂಡು ಬಂದಿದ್ದೀನಿ ಬೆಳೆಸೋಣ ಅಂತ ಹೇಳಿಬಿಟ್ಟು. ನೋಡಿ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಗುಲಾಬಿ ಗಿಡಗಳಿದೆ. ಹಾಗೆಯೇ ನಂದಿ ಬಟ್ಲು, ಇದು ಚಿಕ್ಕ ಚಿಕ್ಕ ಹೂಗಳಾಗುತ್ತೆ. ಹಾಗೆ ನೀರು ಸೋಣೆ, ಇದು ಕೂಡ ಗುಲಾಬಿ. ಇವಾಗ ಹೆಚ್ಚಿನದಾಗಿ ಎಲ್ಲ ಗಿಡಗಳು ಕೂಡ ಎಲೆ ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಹೂವು ಕೂಡ ಕಡಿಮೆ ಆಗುತ್ತೆ ಚಳಿಗಾಲದಲ್ಲಿ, ಹೂವು ಕೂಡ ಚಿಕ್ಕ ಚಿಕ್ಕ ಸೈಜ್ ಆಗುತ್ತೆ. ಈ ಟೈಮಲ್ಲಿ ನೀವು ಗಿಡಗಳನ್ನೆಲ್ಲ ಕಟಿಂಗ್ ಮಾಡಿ ಇದಕ್ಕೆ ಒಳ್ಳೆ ರೀತಿಯ ಆರೈಕೆಯನ್ನು ಮಾಡಿದರೆ ತುಂಬ ಚೆನ್ನಾಗಿ ಹೂ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ಚಿಗುರ್ಕೊಂಡು ಹೂ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ ಪುಟಾಣಿ ಹೂವು. ಊರುಗಳಲ್ಲೆಲ್ಲ ನೋಡಿ ಈ ಥರ ಚೀಲಗಳಲ್ಲಿ ಎಲ್ಲ ಗಿಡಗಳನ್ನು ಬೆಳೆಸ್ತಾರೆ. ವೇಸ್ಟ್ ಚೀಲಗಳೆಲ್ಲ ಇರುತ್ತಲ್ಲ, ಅದರಲ್ಲೆಲ್ಲ ಗಿಡಗಳನ್ನು ಬೆಳೆಸ್ತಾರೆ. ಇದು ನೋಡಿ ಸುವರ್ಣಗಡ್ಡೆ, ಸಾಂಬಾರು ಮಾಡೋದಕ್ಕೆ, ಪಲ್ಯ ಮಾಡೋದಕ್ಕೆಲ್ಲ ಬಳಸ್ತಾರಲ್ವ. ಹಾಗೆ ಕೆಸುವಿನ ಸೊಪ್ಪು, ಕುಂಬಳ ಬಳ್ಳಿ.
ಬೆಳಗ್ಗೆ ಖಾಲಿ ಹೊಟ್ಟೆಲಿ ಅದ್ರದ್ದು ಒಂದ್ ಎಲೆ ಜಗದು ಒಂದ್ ಚಮ್ ಫುಲ್ ನೀರು ಕುಡಿದು ಬಿಟ್ರೆ ಕಿಡ್ನಿ ಸ್ಟೋನ್ ಅಂದ್ರೆ ಕಂಟಿನ್ಯೂ ಒಂದೊಂದುವರೆ ತಿಂಗಳು ಹಂಗೆ ತಿಂದ್ರೆ ಕಿಡ್ನಿ ಸ್ಟೋನ್ ಕಂಟ್ರೋಲ್ ಆಗ್ತಂದ್ರೆ ಸಣ್ಣ ಸಣ್ಣ ಕಲ್ಲಿದ್ರು, ಸಣ್ಣ ಸಣ್ಣ ಕಲ್ಲಿದ್ದವು ಹೋಗ್ತು.
ಕಿಡ್ನಿ ಸ್ಟೋನ್ ಕಡಿಮೆ ಇದು ಪಟಾಕಿ ಗಿಡ ಹಳೆ ಅಲ್ದ ಹೇಳುದು?
ನಂಗ ಹೇಳೋದು ಹಂಗೆ, ಬೇರೆಲ್ಲ ಗಿಡ ಅಳ್ತೀಯ, ಪಟಾಕಿ ಅದ್ರ ಒಟ್ಟಿನಲ್ಲಿ ಎಲೆ ಪುಸ್ತಕದಲ್ಲೆಲ್ಲ ಆದ್ರೆ ಎಲೆ.
ಬೇರೆಲ್ಲ ಗಿಡ. ಹಾಗೆಯೇ ನೋಡಿ ಇಲ್ಲಿ ಚಿಕ್ಕ ಚಿಕ್ಕ ಮೂಲಂಗಿ ಸಸಿಗಳನ್ನು ಹಾಕ್ಕೊಂಡಿದ್ದಾರೆ. ಹಾಗೆಯೇ ನೌಲ್ಕೋಲು ಇವೆಲ್ಲ ಆಮೇಲೆ ಕಿತ್ತು ಬೇರೆ ಕಡೆ ನೆಡ್ತಾರೆ ಚಿಕ್ಕ ಚಿಕ್ಕ ಗಿಡಗಳನ್ನು. ಇವೆಲ್ಲ ಚೆಂಡು ಹೂವಿನ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಟೊಮೆಟೊ ಸಸಿಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.